ಚಹಾ ಮತ್ತು coffee ಇವೆರಡು ಬಹಳ ಮಾರಣಾಂತಿಕ ರೋಗಗಳನ್ನು ತರಲಿಕ್ಕೆ ಕಾರಣ ಆಗ್ತವೆ. Tea ಕಾಫಿನೂ ಕೂಡ ಭೂಮಿಯಲ್ಲೇ ಹುಟ್ಟತ್ತಲ್ರಿ ಅಂತ ನೀವು ಹೇಳ್ಬೋದು. ಭೂಮಿಲಿ ಪಾದರಸ ಇರ್ತದೆ, ಪಾದರಸ ನುಂಗಕ್ಕಾಗ್ತದೆ. ಕೆಲವು ಜನರು ಎಷ್ಟು ಸೈಕೋಸೊಮ್ಯಾಟಿಕ್ ಆಗಿರ್ತಾರೆ ಅಂದ್ರೆ ಬೆಳಗ್ಗೆ ಎದ್ದು ಅದನ್ನು ಕುಡಿದಿದ್ರೆ ಟಾಯ್ಲೆಟೇ ಬರಲ್ಲ ಕೆಲವು ಜನರಿಗೆ. ಇನ್ನು ಕೆಲವು ಜನರಿಗೆ ತಲೆನೋವು ಬರ್ತದೆ, ಸಿಟ್ಟು ಬರ್ತದೆ ಚಹಾ coffee ಕುಡಿದಿದ್ರೆ. ಒಂದು 8-10 ದಿನ ಇದನ್ನ ತಡ್ಕೊಂಡ್ರೆ ಅದು ಮತ್ತೆ ಅದರ ಬಗ್ಗೆ ಆ ಹ್ಯಾಬಿಟ್ ಬರೋದಿಲ್ಲ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಆರೋಗ್ಯವನ್ನ ಹಾಳು ಮಾಡ್ತಾ ಇರ್ತಕ್ಕಂಥ, ನಮ್ಮ ದೇಶವನ್ನು ಕೂಡ ಹಾಳು ಮಾಡ್ತಾ ಇರ್ತಕ್ಕಂಥ, ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡ್ತಕ್ಕಂಥ ಎರಡು ಕೆಟ್ಟ ಪೇಯಗಳ ಬಗ್ಗೆ ಮಾಹಿತಿಗಳನ್ನು ನೋಡೋಣ. ಅವ್ಯಾವು ಅಂದ್ರೆ ಚಹಾ ಮತ್ತು coffee. ಇವೆರಡು ಬಹಳ ಮಾರಣಾಂತಿಕ ರೋಗಗಳನ್ನು ತರಲಿಕ್ಕೆ ಕಾರಣ ಆಗ್ತವೆ. ಏನು ಇದಕ್ಕೆ ಎವಿಡೆನ್ಸು, ಏನು ವೈಜ್ಞಾನಿಕತೆ ಏನಿದಕ್ಕೆ, 100% ಸೈಂಟಿಫಿಕ್ ಆಗಿ ನೀವೇನ್ ಹೇಳ್ತೀರಿ, ಇದು ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ದಾಖಲೆಗಳೇನು ಅಂತ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆಗಳು ಹೇಳ್ತವೆ. ಅದಕ್ಕೆ ನನಗೆ ತಿಳಿದಷ್ಟರ ಮಟ್ಟಿಗೆ ನಾನು ಒಂದು ವಿಚಾರವನ್ನ ತಿಳಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ನೋಡಿ, ಈ ಚಹಾ ಮತ್ತು coffee ಇದು ಏನಂದ್ರೆ ವಿಷ ಅಂತ ನಾವು ಹೇಳ್ಬೋದು. ಬಹಳ ಜನ ಹೇಳ್ತಾರೆ ಚಹಾ coffee ಕುಡಿದ್ರೆ ಅದು ಒಳ್ಳೇದಾಗತ್ತೆ, ಇದು ಒಳ್ಳೇದಾಗತ್ತೆ, ಅಂತವ್ರಿಗೆ ಚಹಾ coffee ಕುಡಿಬೇಕು ಹಿಂಗೆ ಹೇಳ್ತಾರೆ. ನಮ್ಮ ಆಯುರ್ವೇದದಲ್ಲಿ ಎಲ್ಲಾ ಉಲ್ಲೇಖ ಇದೆ, ಎಲ್ಲದರ ಬಗ್ಗೆ ಉಲ್ಲೇಖ ಇದೆ. ಆದ್ರೆ ಚಹಾ ಮತ್ತು coffee ಇದ್ರ ಬಗ್ಗೆ ಉಲ್ಲೇಖ ಇಲ್ಲ. ಯಾಕಂದ್ರೆ ಅದು ಒಳ್ಳೇದಿಲ್ಲ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಉಲ್ಲೇಖ ಇಲ್ಲ. ಕಷಾಯಗಳ ಬಗ್ಗೆ ಹೇಳ್ತಾರೆ, ವಿಶೇಷವಾದ ಕಷಾಯಗಳು, ಒಂದೊಂದು ರೋಗಕ್ಕೂ ಒಂದೊಂದು ಕಷಾಯ. ಆ ಕಷಾಯಗಳಿಂದ ಭಯಾನಕ ರೋಗಗಳ ನಿವಾರಣೆ. ನಾವು ಬಹಳ ಜನರಿಗೆ ಈ ಕ್ಯಾನ್ಸರ್ ಇರೋರಿಗೆ ಒಂದು ಕಷಾಯ ಹೇಳ್ತೇವೆ, ಮೊದ್ಲೇ ಹೇಳ್ಬಿಡ್ತೇನೆ ಅದನ್ನ. 10 ಕಾಳುಮೆಣಸು, 30 ತುಳಸಿ ಎಲೆ, 2 ಚಮಚ ಅರಿಶಿಣದ ನುಚ್ಚನ್ನ 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಅದರಲ್ಲಿ ನಿತ್ಯ ಪುಷ್ಪದ ಹೂ ಒಂದು 10, ಎಲೆ ಒಂದು 10 ಹಾಕ್ಬೇಕು. ಇವೆಲ್ಲವನ್ನು ಕುದಿಸಿ 2 ಗ್ಲಾಸ್ ನೀರಿಂದ ಅರ್ಧ ಗ್ಲಾಸ್ ಇಳಿಸಿ ಸೇವಿಸಿದಾಗ ಎಷ್ಟೋ ಜನರಿಗೆ ಕ್ಯಾನ್ಸರಿನ ಒಂದು ವಿಕೋಪಗಳು, ಆ ಒಂದು ಕೆಟ್ಟ ಪರಿಣಾಮಗಳು ಕಮ್ಮಿಯಾಗಿ ಅವರು 10, 15, 20 ವರ್ಷ ಬದುಕಿದ್ದಾರೆ. ಅದನ್ನ ನಮಗೊಬ್ಬರು ಪಾರಂಪರಿಕ ವೈದ್ಯರು ಹೇಳಿದ್ರು, ಅವರು ಅಂತ ಬದುಕಿರೋದನ್ನ ತಿಳಿಸಿದ್ರು. ಆತರ ಇಷ್ಟು ಜನ ಬದುಕಿದ್ದಾರೆ ಈ ಕಷಾಯವನ್ನು ಕುಡಿದು ಅಂತ ಹೇಳಿದ್ರು. ಅದನ್ನ ನಾವು ಕೂಡ ಪ್ರಯೋಗ ಮಾಡಿದ್ವಿ. ನಾವು ಕಳೆದ ಒಂದು 7-8 ವರ್ಷದಿಂದ, ಒಂದು 10 ವರ್ಷದಿಂದ ಈ ಕಷಾಯ ಹೇಳ್ತಾ ಇದೀವಿ. ನಮ್ಮಲ್ಲೂ ಕೂಡ ಅದನ್ನ ಸೇವನೆ ಮಾಡಿದವರಿಗೆ ಉಪಯೋಗ ಆಗಿದೆ. ಅದೇ ರೀತಿಯಾಗಿ ಕಷಾಯ ಆ ಒಂದು ನ್ಯಾಚುರಲ್ ಆಗಿರ್ತಕ್ಕಂಥ ಶಕ್ತಿ. ಈ tea ಕಾಫಿನೂ ಕೂಡ ಭೂಮಿಯಲ್ಲೇ ಹುಟ್ಟತ್ತಲ್ರಿ ಅಂತ ನೀವು ಹೇಳ್ಬೋದು. ಅದು ಹುಟ್ಟುತ್ತೆ ನಿಜ.
ಭೂಮಿಯಲ್ಲಿ ಮನುಷ್ಯನ ಶರೀರಕ್ಕೆ ಬೇಕಾಗಿರೋದು ಇರ್ತದೆ, ಮನುಷ್ಯನ ಶರೀರಕ್ಕೆ ಬೇಡವಾಗಿರೋದು ಇರ್ತದೆ. ತಂಬಾಕು ಕೂಡ ಭೂಮಿಯಲ್ಲಿ ಹುಟ್ಟುತ್ತೆ, ಅಫೀಮು ಕೂಡ ಭೂಮಿಯಲ್ಲಿ ಹುಟ್ಟುತ್ತೆ ಅಲ್ವೇ? ಹಾಗೆ ವಿಷಾನು ಕೂಡ, ಕೆಲವೊಂದಿಷ್ಟು ವಿಷ ಪದಾರ್ಥಗಳು ಕೂಡ ಭೂಮಿಯಲ್ಲಿ ಇರ್ತವೆ. ಹಂಗಂತ ಹೇಳ್ಬಿಟ್ಟು ಭೂಮಿಲಿ ಪಾದರಸ ಇರ್ತದೆ, ಪಾದರಸ ನುಂಗಕ್ಕಾಗ್ತದೇನು? ಸತ್ತೋಗ್ಬಿಡ್ತೇವೆ. ಪಾದರಸ ಆಯುರ್ವೇದದಲ್ಲಿ ಬಳಸ್ತಾರೆ, ಪಾರದ ಅಂತ ಹೇಳಿ ಅದನ್ನು ಶುದ್ಧೀಕರಣ ಮಾಡಿ ಬಳಸೋದು ಬೇರೆ. ಹಾಗೆ ಈ ವಿಷ ಇದು ಚಹಾ ಕಾಫಿ ಅಂದ್ರೆ, ಯಾಕಂದ್ರೆ ಇದ್ರಲ್ಲಿ ಚಹಾದಲ್ಲಿ ಟೆನಿನ್, ಕಾಫಿಯಲ್ಲಿ ಕೆಫಿನ್ ಅನ್ನುವ ಅಂಶ ಇರ್ತದೆ. ಅದಕ್ಕೆ ಸಕ್ಕರೆ ಬೆರೆಸ್ತೇವೆ. ಆ ಸಕ್ಕರೆಯಲ್ಲಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಅಂತಕ್ಕಂಥ ವಿಷಕಾರಿ ಪದಾರ್ಥ ಇರ್ತದೆ. ಕೆಲವರು ಹೊರಗಡೆ tea ಕುಡಿತಾರೆ, ಅದನ್ನಂತೂ ವಿಪರೀತವಾಗಿ ಬಾಯ್ಲ್ ಮಾಡ್ತಾರೆ, ಬಿಸಿ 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 ಬೆಳಗಿನ ಸಂಜೆವರೆಗೆ ಅದನ್ನ ಬಿಸಿ ಮಾಡ್ತಾನೆ ಇರ್ತಾರೆ. ಆ ರೀತಿಯಾಗಿ ಅದನ್ನು ಹೆಚ್ಚು ಕುದಿಸಿದಾಗ ಅದರಲ್ಲಿ ಕ್ಯಾನ್ಸರಸ್ ಆಸಿಡ್ಗಳು ಉತ್ಪತ್ತಿ ಆಗ್ತವೆ. ಅದನ್ನ ಕಾರ್ಸಿನೋಜೆನಿಸಿಸ್ ಆಸಿಡ್ಗಳು ಅಂತ ಕರೀತಾರೆ, ಕಾರ್ಸಿನೋಜೆನಿಕ್ ಆಸಿಡ್ಗಳು ಅಂತ ಕರೀತಾರೆ. ಅಂತಹ ಕಾರ್ಸಿನೋಜೆನಿಕ್ ಆಸಿಡ್ಗಳು ಅದರಲ್ಲಿ ಉತ್ಪತ್ತಿ ಆಗ್ತವೆ. ಆವಾಗ ಆ ಚಹಾ ತುಂಬಾ ಹೀಟ್ ಮಾಡ್ತಕ್ಕಂಥ ಚಹಾ ಎಷ್ಟು ಹೀಟ್ ಮಾಡಿದ್ರು ಡೇಂಜರ್. ಅದು ತುಂಬಾ ಹೀಟ್ ಮಾಡಿದ್ರೆ ಡೈರೆಕ್ಟ್ ಅದರಿಂದ ಕ್ಯಾನ್ಸರ್ ಬರೋ ಚಾನ್ಸಸ್ ಜಾಸ್ತಿ, ಕ್ಯಾನ್ಸರ್ ಬಂದೇ ಬೀಳ್ತದೆ. ನಮ್ಮ ಕಿದ್ವಾಯಿ ಆಸ್ಪತ್ರೆ ವರದಿ ಮಾಡಿದೆ, ಅದೇನ್ ಹೇಳ್ತದೆ, 4 ವರ್ಷದಲ್ಲಿ 3 ಲಕ್ಷ ಜನರಿಗೆ ಕ್ಯಾನ್ಸರ್ ಬಂದಿದೆ ಅಂತ ಹೇಳ್ತಾರೆ. ಅವ್ರ್ಯಾರು ಗುಟ್ಕಾ, ತಂಬಾಕು, ಬೀಡಿ, ಸಿಗರೇಟ್ ಇದ್ಯಾವುದು ದುಶ್ಚಟವನ್ನು ಮಾಡಿದವರಲ್ಲಂತೆ. ನನಗನ್ಸುತ್ತೆ ಅವರು ಚಹಾ ಕಾಫಿ ಕುಡಿದಿರೋದ್ರಿಂದನೇ ಅವ್ರಿಗೆ ಕ್ಯಾನ್ಸರ್ ಬಂದಿರ್ಬೋದು, ಕರಳಿಗೆ ಸಂಬಂಧಪಟ್ಟಿರುವ ಕ್ಯಾನ್ಸರ್. ಇದು ನನಗೆ ಸತ್ಯ ಅನ್ಸುತ್ತೆ. ಅದಕ್ಕೆ ಚಹಾ ಮತ್ತು ಕಾಫಿ ಎಷ್ಟು ಅಡಿಕ್ಟ್ ಆಗಿರ್ತದೆ ಅಂದ್ರೆ, ನಮ್ಮಲ್ಲಿ ಒಬ್ಬ ಮ್ಯಾನೇಜರ್ ಇದ್ದಾನೆ, ಮಾಂತೇಶ್ ಅಂತ ಹೇಳಿ. ಅವನು ಏನಂದ್ರೆ ಒಂಥರ ಯಾವ ಕೆಲಸಕ್ಕೂ ಅವನಿಗೆ ಶಕ್ತಿ ಇರೋದಿಲ್ಲ, ಏನು ಕೆಲಸ ಮಾಡ್ಲಿಕ್ಕೂ ಆಗೋದಿಲ್ಲ ಅವನಿಗೆ, ಅಷ್ಟು ನಿಶಕ್ತಿ, ಅಷ್ಟು ಅವನಲ್ಲಿ ಸೋಂಬೇರಿತನ ಇರ್ತದೆ. ಅವ್ನಿಗೆ ಯಾಕೆ ಆ ತರ ಆಗ್ತದೆ ಅಂತ ಹೇಳಿದ್ರೆ, ಅವನ್ ಎಷ್ಟೇ ಹೇಳಿದ್ರು ಚಹಾ ಕುಡಿಯೋದಿಲ್ಲ. ನಮ್ಮಲ್ಲಿ ಇರ್ತಕ್ಕಂಥ ಉದಾಹರಣೆ ನಿಮ್ಗೆ ಹೇಳ್ತೇನೆ. ಮಾಂತೇಶ್ ಅಂತ ಹೇಳಿ ಆ ಹುಡುಗನ ಹೆಸರು. ಅವನು ಏನ್ ಹೇಳಿದ್ರು ಕೂಡ ಸುಸ್ತು, ನನ್ನ ಮಂಡಿ ನೋವ್ರಿ, ನನ್ನ ಹೊಟ್ಟೆ ನೋವ್ರಿ, ನನಗೆ ಆಗೋದಿಲ್ರಿ, ಇದೇ ಕಾರಣ ಹೇಳ್ತಿರ್ತಾನೆ. ಯಾಕಂದ್ರೆ ಅದು ಚಹಾ ಕಾಫಿಯ ಕೆಟ್ಟ ವಿಷ ಪ್ರಭಾವ, ಅದು ಹೊಲಸು ಪ್ರಭಾವ, ಅದಕ್ಕೆ ಅಷ್ಟು ಡೇಂಜರಸ್ ಚಹಾ ಕಾಫಿ. ಯಾಕಂದ್ರೆ ಅದನ್ನ ಕುಡಿದಾಗ ಹೊಟ್ಟೆ ಹಸಿವು ಆಗಲ್ಲ, ಆತ ಸರಿಯಾಗಿ ಊಟನೇ ಮಾಡೋದಿಲ್ಲ ಆತ. ಚಹಾ ಕಾಫಿ ಕುಡಿದಾಗ ಡೈಜೆಸ್ಟಿವ್ ಎಂಜೈಮ್ಸ್ಗಳು ಕಮ್ಮಿ ಆಗ್ತವೆ, ಜೀರ್ಣಶಕ್ತಿ ಕಮ್ಮಿ ಆಗುತ್ತೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಸರಿಯಾಗಿ ದೀಪನ ಶಕ್ತಿ ಆಗೋದಿಲ್ಲ, ಅಂದ್ರೆ ಚೆನ್ನಾಗಿ ಜೀರ್ಣಶಕ್ತಿ ಆಗೋದಿಲ್ಲ. ತಿಂದ್ರೆ ಅದು ಜೀರ್ಣನೂ ಆಗೋದಿಲ್ಲ, ಹೊಟ್ಟೆ ಹಸಿವು ಆಗೋದಿಲ್ಲ, ತಿಂದ್ಮೇಲೆ ಜೀರ್ಣನೂ ಆಗೋದಿಲ್ಲ, ಆಹಾರದ ಮೇಲೆ ಆಸಕ್ತಿನೂ ಹೋಗುತ್ತೆ, ಬಾಯಲ್ಲಿರೋ ರುಚಿನೂ ಹೋಗುತ್ತೆ. ರೋಚನ ಅಂದ್ರೆ ರುಚಿ, ದೀಪನ ಅಂದ್ರೆ ಹಸಿವು, ಪಾಚನ ಅಂದ್ರೆ ಪಚನ ಆಗೋದು. ಈ ಮೂರನ್ನು ಹಾಳು ಮಾಡ್ತಕ್ಕಂಥದ್ದು ಚಹಾ.
ಕೆಲವು ಜನರು ಎಷ್ಟು ಸೈಕೋಸೊಮ್ಯಾಟಿಕ್ ಆಗಿರ್ತಾರೆ ಅಂದ್ರೆ ಬೆಳಗ್ಗೆ ಎದ್ದು ಅದನ್ನು ಕುಡಿದಿದ್ರೆ ಟಾಯ್ಲೆಟೇ ಬರಲ್ಲ ಕೆಲವು ಜನರಿಗೆ. ಇದು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್, ಚಹಾ coffee ಕುಡಿದಿರಿ. ಇನ್ನು ಕೆಲವು ಜನರಿಗೆ ತಲೆನೋವು ಬರ್ತದೆ, ಇನ್ನು ಕೆಲವು ಜನರಿಗೆ ಸಿಟ್ಟು ಬರ್ತದೆ ಚಹಾ coffee ಕುಡಿದಿದ್ರೆ, ಸೈಕೋಸೊಮ್ಯಾಟಿಕ್ ಅಂತ ಹೇಳ್ತಾರೆ ಇದನ್ನು. ಆದ್ರೆ ಒಂದು 8-10 ದಿನ ಇದನ್ನ ತಡ್ಕೊಂಡ್ರೆ ಅದು ಮತ್ತೆ ಅದರ ಬಗ್ಗೆ ಆ ಹ್ಯಾಬಿಟ್ ಬರೋದಿಲ್ಲ. ಅದನ್ನ ಬಹಳ ನಾನು ಯಾಕೆ ಹೇಳ್ತೇನೆ ಅಂದ್ರೆ, ಈ ಸರಾಯಿ ಕುಡಿಯೋದು ಎಷ್ಟು ಡೇಂಜರು, ಚಹಾ coffee ಕುಡಿಯೋದು ಅದಕ್ಕಿಂತ ಜಾಸ್ತಿ ಡೇಂಜರ್ ಅಂತ ನಾನು ಇತ್ತೀಚಿನ ದಿನಗಳಲ್ಲಿ ನಾನು ತಿಳ್ಕೊಳ್ತಾ ಇದ್ದೇನೆ. ಕೆಲವು ಜನ ನೋಡ್ರಿ, ನೀವು ಬೆಳಿಗ್ಗೆ ಎದ್ದ ತಕ್ಷಣ ಬೆಡ್ tea ಕುಡಿತಾರೆ. ಬೆಡ್ tea ಅಲ್ಲ ಅದು, ಅದು ಅವ್ರನ್ನ ಡೆಡ್ tea ಮಾಡ್ತಕ್ಕಂಥದ್ದು, ಡೆಡ್ tea ಅದು. ಇನ್ನಲ್ಲಿ ಯಾರು ಕುಡಿತಾರೆ ಗೊತ್ತೇನು? ಜಾಸ್ತಿ ಓದಿರೋರು, ಡಬಲ್ ಡಿಗ್ರಿ PhD ಮಾಡಿರೋರು. ಆದ್ರೆ ಜಾಸ್ತಿ ಓದಿದ ಅನ್ನೋದಕ್ಕೆ ಏನ್ ಕಾರಣ ಅಂದ್ರೆ, ಅವನು ಕೆಟ್ಟ ಹೊಲಸು ಬಾಯಲ್ಲಿ, ಹಾಳ ಬಾಯಲ್ಲಿ tea ಕುಡಿತಾನಂದ್ರೆ ಅವ್ನು ತುಂಬಾ ಜಾಸ್ತಿ ಓದಿದ್ರ ಅಂತ ತಿಳ್ಕೊಬೇಕು. ಹಂಗಂತ ಹಲ್ಲುಜ್ಜು ಕುಡಿಬೇಕಂತ ಏನಿಲ್ಲ, ಅದ ಯಾವತ್ತೂ ಕುಡಿಬಾರ್ದು. ಚಹಾ ಕಾಫಿಯಿಂದ 300ಕ್ಕೂ ಹೆಚ್ಚು ರೋಗಗಳು ಬರ್ತವೆ ಅನ್ನೋದನ್ನ ನಾವು ಕಂಡುಕೊಂಡಿದ್ದೇವೆ. ಅದಕ್ಕಾಗಿ ಚಹಾ coffee ಬಿಡಿರಿ, ಕಷಾಯವನ್ನ ಕುಡೀರಿ. ಚಹಾ coffee ಬಿಡ್ರಿ, ಕಷಾಯ ಕುಡೀರಿ. ಇದು ಕಷಾಯ ಸಂಸ್ಕೃತಿಯ ನಾಡು. ಚಹಾ coffee ಕುಡಿಯೋದ್ರಿಂದ ನಮ್ಮ ಎಲುಬುಗಳು ಟೊಳ್ಳಾಗ್ತವೆ. ವಾತ ಪಿತ್ತ ಕಫ ಏಕಕಾಲಕ್ಕೆ ವಿಕಾರ ಆಗುತ್ತೆ. ವಾತ ಪಿತ್ತ ಕಫ ವಿಕಾರ ಆಗಿ ಅದರಿಂದ ಏನಾದರೂ ಕಾಯಿಲೆ ಬಂತಂದ್ರೆ ಮನುಷ್ಯ ಸಾಯೋದು ಗ್ಯಾರಂಟಿ. ವಾತ ಪ್ರಕೃತಿಯವರವ್ರಿಗೆ ವಾತ ವಿಕಾರ ಆಯ್ತು, ಪಿತ್ತ ವಿಕಾರ ಆಯ್ತು, ಕಫ ವಿಕಾರ ಆಯ್ತು ಅಂದ್ರೆ ಒಂದೊಂದು ದೋಷಗಳ ವಿಕಾರ ಆಯ್ತು ಅಂತ ಹೇಳಿದ್ರೆ ಕಾಯಿಲೆಗಳನ್ನ ಸುಲಭವಾಗಿ ಸರಿ ಮಾಡಬಹುದು. ಎರಡು ಪ್ರಕೃತಿ ವಿಕಾರ ಆಯ್ತು ಅಂತ ಹೇಳಿದ್ರೆ ಕಷ್ಟ ಸಾಧ್ಯ. ಮೂರೂ ಪ್ರಕೃತಿ ಏಕಕಾಲದಲ್ಲಿ ವಿಕಾರ ಆಗಿ ಯಾವುದೇ ಒಂದು ಕಾಯಿಲೆ ಬಂತು ಅಂದ್ರೆ ಅದು ಅಸಾಧ್ಯ, ಅಸಾಧ್ಯ, ಅಸಾಧ್ಯ. ಅದಕ್ಕೆ ಮೂರೂ ದೋಷಗಳನ್ನು ಏಕಕಾಲದಲ್ಲಿ ಕೆಡಿಸ್ತಕ್ಕಂತ ಒಂದು ಕೆಟ್ಟ ಪೇಯ ಅಂದ್ರೆ ಚಹಾ ಮತ್ತು coffee. ನಮ್ಮ ದೇಶದಲ್ಲಿ ಮೊದಲು ಯಾರು ಇದನ್ನ ಕುಡಿತಾನೆ ಇರಲಿಲ್ಲ. ಇದನ್ನ ಬ್ರಿಟಿಷರು ಮತ್ತೆ ಅರಬರು ತೆಗೆದುಕೊಂಡು ಬಂದ್ರು. ನಮಗೆ ಮೊದಲು ಅದನ್ನ ಫ್ರೀಯಾಗಿ ಚಟ ಹಚ್ಚಿದ್ರು. ನಮ್ಮ ಜನರಿಗೆ ಏನು ಕೆಟ್ಟ ಅಭ್ಯಾಸ ಇದೆ ಅಂದ್ರೆ ಫ್ರೀಯಾಗಿ ಸಗಣಿ ಕೊಟ್ಟರು ತಿಂದ್ಬಿಡ್ತಾರೆ. ಹಾಗೆ ಅದು ಚಟ ಹತ್ತಿ ಹತ್ತಿ ಈಗ ಎಲ್ಲಿಗೆ ಬಂದಿದ್ರೆ, ಯಾರ್ದಾರ ಮನೆಗೆ ಹೋಗಿ ನಾವು ಕುಂತಾಗ ಅವ್ರನ್ನ ಟ್ರೀಟ್ ಮಾಡದೆ ಫಸ್ಟ್ ಚಹಾ ಕೊಟ್ಟು, ಏನೋ ಚಹಾ ಕೊಡ್ಲಿಲ್ಲ ಅಂದ್ರೆ ಅವ್ರ ಮನೆಗೆ ಹೋದ್ರೆ ಒಂದ್ ಕಪ್ ಚಹಾ ಕೊಡ್ಲಿಲ್ಲ, ಒಂದ್ ಕಪ್ tea ಕೊಡ್ಲಿಲ್ಲ ಅನ್ನೋ ಮಾತುಗಳನ್ನ ಆಡೋರನ್ನು ನಾವು ಕಂಡಿದ್ದೇವೆ. ಹಾಗಾಗಿ ಈ ಚಹಾ ಕಾಫಿಯಿಂದ ಚರ್ಮ ರೋಗಗಳು ಬರ್ತವೆ, ಹಾರ್ಟ್ ಅಟ್ಯಾಕ್ ಆಗ್ಬೋದು, BP ಬರ್ಬೋದು, ಶುಗರ್ ಬರ್ಬೋದು, ಬ್ರೈನ್ ಹೆಮರೇಜ್ ಆಗ್ಬೋದು, ಲಕ್ವ ಹೊಡಿಬೋದು, ಆಮೇಲೆ ಚರ್ಮ ರೋಗಗಳು ಬರ್ಬೋದು, ಇಮ್ಯುನಿಟಿ ಕಮ್ಮಿ ಆಗುತ್ತೆ, ಆಮೇಲೆ ಆಯಸ್ಸು ಕಡಿಮೆ ಆಗುತ್ತೆ, ಜೀವಕೋಶಗಳ ಶಕ್ತಿ ಕಮ್ಮಿ ಆಗುತ್ತೆ, ನರ ದೌರ್ಬಲ್ಯತೆ, ನಪುಂಸಕತೆ, ನಿಸತ್ವ, ಬಂಜಿತನದ ಸಮಸ್ಯೆ, ವೀರ್ಯ ವೃದ್ಧಿಯ ಕೊರತೆ, ಹೀಗೆ ಹಲವಾರು ರೋಗಗಳು ಚಹಾ ಕಾಫಿಯನ್ನ ಸೇವನೆ ಮಾಡೋದ್ರಿಂದ ಬರ್ತವೆ, ಬರ್ತವೆ, ಬರ್ತವೆ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ. ನಂಬಂಗಿದ್ರೆ ನಂಬಿ, ಬಿಡಂಗಿದ್ರೆ ಬಿಡಿ, ನಿಮಗೆ ಬಿಟ್ಟಿದ್ದು. ಈ ಚಹಾ ಕಾಫಿಯ ಬದಲಾಗಿ ನಾವೇನ್ ಕುಡಿಬೋದು?
ತುಳಸಿ ಕಷಾಯ ಕುಡಿದ್ರೆ ಕಫ ರೋಗಗಳು ಬರೋದಿಲ್ಲ. ಹಸಿ ಶುಂಠಿ ಕಷಾಯಗಳು ಕೂಡ ಕಫ ರೋಗಗಳು ಒಳ್ಳೆಯದು. ಬಿದಿರಿನ ಸೊಪ್ಪಿನ ಕಷಾಯ ಮಾಡ್ಕೊಂಡು ಕುಡಿದ್ರೆ ಮೈ ಮೇಲಿರೋ ಗಂಟು ಕರಗ್ತವೆ. ಆ ಒಂದು ರೋಜು ಗುಲಾಬಿ ಹೂವು ಅದನ್ನ ಕಷಾಯ ಮಾಡ್ಕೊಂಡು ಕುಡಿದ್ರೆ ಪಿತ್ತ ಶಮನ ಆಗುತ್ತೆ, ಮೂತ್ರ ರೋಗಗಳು ನಿವಾರಣೆ ಆಗ್ತವೆ. ಧನಿಯಾ ಕಷಾಯ ಕುಡಿದ್ರು ಕೂಡ ಮೂತ್ರ ರೋಗಗಳು ಪಿತ್ತ ಶಮನ ಆಗುತ್ತೆ. ವಾತ ಪಿತ್ತ ಕಫ ಶಮನಕ್ಕೆ ಧನಿಯಾ ಬೆಸ್ಟ್. ಸೋಂಪು ಕಾಳಿನ ಕಷಾಯವನ್ನು ಮಾಡ್ಕೊಂಡು ಕುಡಿಬೋದು, ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಾಗುತ್ತೆ, ಶರೀರದಲ್ಲಿ ವಿಷ ಇರ್ತಕ್ಕಂಥದ್ದು ಹೊರಗೆ ಹೋಗುತ್ತೆ. ಜೀರಿಗೆ ಕಷಾಯ ಕುಡಿದ್ರೆ ವೇಟ್ ಲಾಸ್ ಆಗುತ್ತೆ. ಪ್ರೆಗ್ನೆನ್ಸಿ ಇರ್ತಕ್ಕಂಥವ್ರಿಗೆ ಒಂದು 9 ತಿಂಗಳದ 8 ತಿಂಗಳ ಮುಗಿದ ಮೇಲೆ ಜೀರಿಗೆ ಕಷಾಯ ಕುಡಿಸೋದ್ರಿಂದ ನಾರ್ಮಲ್ ಹೆರಿಗೆ ಆಗುತ್ತೆ. ಹೆರಿಗೆ ನಂತರವೂ ಕೂಡ ನಾವು ಜೀರಿಗೆ ಕಷಾಯ ಕುಡಿಸೋದ್ರಿಂದ ಹೊಟ್ಟೆ ಬೊಜ್ಜು ಕರಗುತ್ತೆ, ಗರ್ಭಕೋಶ ಸ್ವಚ್ಛ ಆಗುತ್ತೆ. ಗರ್ಭಕೋಶದ ಸಂಜೀವಿನಿ PCOD, PCOS, bulky ಯೂಟ್ರಸ್ಗೆ ಜೀರಿಗೆ ಕಷಾಯ ಬಹಳ ಒಳ್ಳೆಯದು. ಆಮೇಲೆ ಈ ಅರಿಶಿಣ ಮತ್ತು ತುಳಸಿ ಕಷಾಯವನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫಕ್ಕೆ ಅದು ಕೂಡ ಬಹಳ ಒಳ್ಳೇದಾಗುತ್ತೆ. ರಕ್ತ ವೃದ್ಧಿ ಮಾಡ್ಲಿಕ್ಕೆ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಧನಿಯಾ ಕಷಾಯವನ್ನು ಕುಡಿಬಹುದು. ಯಾಕಂದ್ರೆ ಐರನ್ ಕಂಟೆಂಟ್ ತುಂಬಾ ಅದ್ಭುತವಾಗಿರ್ತಕ್ಕಂಥದ್ರಲ್ಲಿ. ಹಾಗೆ ಅಮೃತ ಬಳ್ಳಿ ಕಷಾಯವನ್ನು ಕುಡಿದ್ರೆ ಮನುಷ್ಯನ ಆಯಸ್ಸು ವೃದ್ಧಿ ಆಗುತ್ತೆ, ಅಮೃತ ಅಂತ ಕರೀತಾರೆ. ಅಶ್ವಗಂಧದ ಬೇರುಗಳನ್ನು ಜಜ್ಜಿ ಕಷಾಯ ಮಾಡ್ಕೊಂಡು ಕುಡಿದ್ರೆ ಶರೀರ 90ರಲ್ಲೂ 20ರಷ್ಟು ನವ ತಾರುಣ್ಯವನ್ನು ಪಡೆತದೆ. ಹೀಗೆ ಜ್ಯೇಷ್ಠ ಮಧು ಕಷಾಯ ಕುಡಿಬಹುದು. ಹೀಗೆ ನಾವೇನ್ ಮಾಡಿದ್ವಿ ಅಂದ್ರೆ ಒಂದು ಸುಮಾರು ಒಂದು 80ರಿಂದ 90 ವನಮೂಲಿಕೆಯನ್ನ ಬಳಸಿ ಮನೆಯಲ್ಲಿ ಪದಾರ್ಥಗಳನ್ನು ಶುಂಠಿ, ಚಕ್ಕೆ, ಲವಂಗ, ಕಾಳುಮೆಣಸು, ಏಲಕ್ಕಿ ಎಲ್ಲವನ್ನು ಹಾಕಿ ಒಂದು ಕಷಾಯ ಚೂರ್ಣವನ್ನು ಮಾಡಿದೆವು. ನೀವು ಒಂದು ಪ್ಯಾಕೆಟ್ ಆ ಕಷಾಯ ಚೂರ್ಣವನ್ನ ಬಳಸಿ ನೋಡಿ, ನಿಮಗೆ ಏನೇನೋ ಆರೋಗ್ಯದ ಸಮಸ್ಯೆಗಳಿರ್ತವೆ, ಒಂದಲ್ಲ ಎರಡಲ್ಲ, BP sugar ಏನೇನು ಇರ್ತವೆ. ಅಂತಹ ಸಮಸ್ಯೆಗಳು ಆ ಕಷಾಯದ ಸೇವನೆಯಿಂದಾಗಿ ನಿಯಂತ್ರಣಕ್ಕೆ ಬರ್ತಾ ಹೋಗ್ತವೆ. ಇನ್ನು ಯೋಗ ಆಹಾರ ಪದ್ಧತಿಯನ್ನು ಬದಲಾಯಿಸಿಕೊಂಡು ಯೋಗ ಪ್ರಾಣಾಯಾಮ ಮಾಡಿದ್ರೆ ಅಂತ ಮುಗದೇ ಹೋಯ್ತು. ನಮ್ಮ ಆಶ್ರಮದಲ್ಲಿ 5 ದಿನದ ಶಿಬಿರ ಇರ್ತದೆ. ಆ ಶಿಬಿರದಲ್ಲಿ ಕಷಾಯ ಹೇಗ್ ಮಾಡೋದು, ಉಪ್ಪಿನಕಾಯಿ ಹೇಗೆ ಹಾಕೋದು, ಅಡಿಗೆ ಹೇಗ್ ಮಾಡೋದು, ಆಹಾರ ಹೇಗೆ ಸೇವನೆ ಮಾಡೋದು, ಯಾವ ರೋಗಕ್ಕೆ ಯಾವ ಆಹಾರ ಸೇವನೆ ಮಾಡೋದು, ಜೀವನ ಪದ್ಧತಿಯನ್ನು ಬದಲಾಯಿಸಿಕೊಂಡು ಯಾವೆಲ್ಲ ರೋಗಗಳನ್ನ ನಿವಾರಣೆ ಮಾಡ್ಕೊಳ್ಬೋದು, 100 ವರ್ಷ ಆಸ್ಪತ್ರೆಗಳ ಸವಾಸ ಇಲ್ಲದೆ ಆರೋಗ್ಯವಾಗಿ ನೆಮ್ಮದಿಯಿಂದ ಹೇಗ್ ಬದುಕೋದು, ಈಗ ಬಂದಿರೋ ರೋಗಗಳನ್ನ ಹೇಗ್ ನಿವಾರಣೆ ಮಾಡ್ಕೊಳ್ಬೋದು, ದೇಹ ಅಂದ್ರೇನು, ಪ್ರಕೃತಿ ಅಂದ್ರೇನು, ವಾತ ಅಂದ್ರೇನು, ಪಿತ್ತ ಅಂದ್ರೇನು, ಕಫ ಅಂದ್ರೇನು, ಪಂಚಭೂತಗಳು, ಸಪ್ತಧಾತುಗಳು, ಇದ್ರ ಬಗ್ಗೆ ಎಲ್ಲ ವಿವರಣೆಯನ್ನ ಕೊಡ್ತೇವೆ. ಆ ಶಿಬಿರಕ್ಕೆ ನೀವು ಬನ್ನಿ. ಅದು ಜೀವನ ದರ್ಶನ ಯೋಗ, ಸರಳ ಜೀವನ ಯೋಗ. ಆ ಶಿಬಿರಕ್ಕೆ ನೀವೆಲ್ಲ ಬರಬೇಕು, ಫ್ಯಾಮಿಲಿ ಸಮೇತ ಬಂದು ಆ ಶಿಬಿರಕ್ಕೆ 5 ದಿನ ನಿಮ್ಮ ಜೀವನದ ಮಹತ್ವಯುತವಾಗಿರ್ತಕ್ಕಂಥ ದಿನಗಳನ್ನ ನಮಗೆ ಕೊಡಿ. ನಿಮ್ಮ ಜೀವನದಲ್ಲಿ 100 ವರ್ಷ ನೆಮ್ಮದಿಯಾಗಿ ಬದುಕಿ ಅನ್ನುವ ಸಂದೇಶವನ್ನ ಕೊಡ್ತಾ, ದಯವಿಟ್ಟು ನಿಮ್ ಕೈ ಮುಗಿದು ಬೇಕಾದ್ರೆ ನಿಮ್ಮ ಕಾಲಿಗೆ ಬಿದ್ದವರು ಕೇಳ್ಕೊಳ್ತೀನಿ, ಚಹಾ coffee ಕುಡಿಬೇಡಿ. ಚಹಾ coffee ಕುಡಿಯೋದ್ರಿಂದ ನಿಮ್ಮ ಆರೋಗ್ಯದ ಸರ್ವನಾಶ ಆಗುತ್ತೆ. ಇದ್ರ ಬಗ್ಗೆ ಯಾರು ಏನೇ ಹೇಳಿದ್ರು ಕೂಡ ಅವ್ರಿಗೆ ಬಿಟ್ಟಿದ್ದು.
ಯಾಕಂದ್ರೆ ಕೆಲವು ಜನ ಇದನ್ನೇ ವಾದಿಸ್ತಾರೆ, ಅವರಿಗೆ ನಾವೇನ್ ಹೇಳಕ್ಕಾಗೋದಿಲ್ಲ. ಮೂರ್ಖಂಗೆ ಬುದ್ಧಿಯನ್ನು ನೂರು ಕಾಲ ಹೇಳಿದರೆ ಬೊರ್ಗಲ್ಲ ಮೇಲೆ ನೀರು ಸುರಿದಂತೆ ಸರ್ವಜ್ಞ ಅಂತ ಹೇಳ್ತಾರೆ. ಕೆಲವು ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಇರ್ತವೆ, ಅವಕ್ಕೆ ಏನ್ ಹೇಳಿದ್ರು ಎಷ್ಟು ಹೇಳಿದ್ರು ತಿಳ್ಕೊಳ್ಳೋದಿಲ್ಲ. ಹೇಳೋದು ನಮ್ಮ ಧರ್ಮ, ಕೇಳೋದು ಬಿಡೋದು ನಿಮ್ಮ ಕರ್ಮಕ್ಕೆ ಬಿಟ್ಟಿರೋದಂತಕ್ಕಂಥ ಮಾತು ಹೇಳ್ತೀವಿ. ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ದಯವಿಟ್ಟು ದಯವಿಟ್ಟು ಶೇರ್ ಮಾಡಿ. ಯಾಕಂದ್ರೆ ಮುಂದಿನ ಭವಿಷ್ಯದ ಮಕ್ಕಳಿಗೆ ಇಂಥ ವಿಚಾರಗಳನ್ನು ಕೊಟ್ಟು ಹೋಗೋಣ. ಈಗ ಪ್ರಕೃತಿ, ಜೀವನ, ಆಹಾರ, ವಿಹಾರ, ಸಂಸ್ಕೃತಿ ಎಲ್ಲವನ್ನು ಹಾಳು ಮಾಡಿದ್ದೇವೆ ನಾವು. ನೀರು ಹಾಳು ಮಾಡಿದ್ದೇವೆ, ಭೂಮಿ ಹಾಳು ಮಾಡಿದ್ದೇವೆ. ಇನ್ನಾದ್ರೂ ನಮ್ಮ ಮಕ್ಕಳು ನಮಗೆ ಶಾಪ ಹಾಕ್ತಾರೆ, ಎಂತ ಕೆಟ್ಟ ಒಂದು ವ್ಯವಸ್ಥೆಯನ್ನ ಬಿಟ್ಟು ಹೋದ್ರು ನಮ್ಮ ಹಿರಿಯರು ಅಂತೇಳಿ. ಹಂಗಾಗದ್ ಬೇಡ. ನಮ್ಮ ಹಿರಿಯರು ನಮ್ಗೆ ಒಳ್ಳೆ ಪ್ರಕೃತಿ ಜೀವನವನ್ನು ಕೊಟ್ಟೋದ್ರು, ನಾವು ಕೆಡಿಸಿದ್ದೇವೆ. ಇನ್ನು ಮುಂದೆ ಪರಿವರ್ತನೆ ಆಗೋಣ. ಪರಿವರ್ತನೆ ಜಗದ ನಿಯಮ. ಭಾರತ ವಿಶ್ವಗುರು ಆಗಬೇಕು. ಭಾರತ ಶರಣರ, ಸಂತರ, ಮಹಾತ್ಮರ ಭಾರತ ಆಗ್ಬೇಕಂದ್ರೆ ನಾವೆಲ್ಲ ಭಾರತೀಯ ಸಂಸ್ಕೃತಿ, ಆಚಾರ ವಿಚಾರಗಳನ್ನ ಮೈಗೂಡಿಸ್ಕೊಂಡು ಬದುಕೋಣ. ನಮ್ದು ಆಯುರ್ವೇದ, ಯೋಗ ಸಂಸ್ಕೃತಿ, ಆಧ್ಯಾತ್ಮ ಸಂಸ್ಕೃತಿ ಅನ್ನುವ ವಿಚಾರವನ್ನ ಮತ್ತೆ ತಿಳಿಸ್ತಾ ಮತ್ತೆ ಮತ್ತೆ ಇಂಥ ವಿಚಾರಗಳು ಹೆಚ್ಚು ಜನರಿಗೆ ತಲುಪಬೇಕನ್ನೋದು ನಿಮ್ ಕೈಲಿದೆ. ಒಂದು ಶೇರ್ ಮಾಡೋದ್ರಿಂದ ಜನರಿಗೆ ತಲುಪ್ತದೆ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಜನರಿಗೆ ತಲುಪ್ತದೆ. ಇದನ್ನ ನೀವು ಮಾಡಬೇಕು, ಇದು ನಿಮ್ಮ ಆದ್ಯ ಕರ್ತವ್ಯ ಅನ್ನುವ ಎಚ್ಚರಿಕೆಯನ್ನ ತಿಳಿಸ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.